ಅಲ್ರಿ ಗುರುಗಳ, ಹಿಂಗ ಕರ್ಕೊಂಡ್ ಹೋಗ್ತೀರಿ, ನಮ್ಗೆ ಏನಾರ ಹೊಟ್ಟಿಗೆ ಏನಾರ ಭೋಜನ ಗೀಜನ ಕೊಡಿಸ್ತೀರ?
ತಡಿಯ ನೋಡೋಣ ಬಾ, ನಮಗ್ರೇನ ಗೊತ್ತೈತಿ, ನೋಡೋಣ ನಡಿ.
ನೋಡ್ರಿ ಹಂಗ ನೋಡ್ರಿ, ಹೊಟ್ಟೆ ಯಾಕೋ ಚುರುಗುಟ ಆದೈತಿ.
ಹಾ ನೋಡೋಣ ಬಾ.
ಏ ಯಾರಪ್ಪ ನೀವು?
ನಾವ್ರಿ ನಾವು ಶಿವಪ್ಪ ರೀ, ಇವರು ನಮ್ಮ ಗುರುಗಳು ರೀ.
ಶಿವಪ್ಪರ ನೀವು ಏನ್ ಕೆಲಸ ಮಾಡ್ತೀರಿ ನೀವು?
ಕೆಲಸ ಅನ್ನೋದ ಏನಂತ ಗೊತ್ತಿಲ್ಲ ನನಗ.
ಹಾ
ಆ ಎಷ್ಟು ದಿವಸ ಹಚ್ಗೆ ಇದ್ದದ್ದು ತಿಂದು ಬೆಚ್ಚಗೆ ಬಿದ್ದು ಹೇಳ್ತಿದ್ವಿ, ಇನ್ನಾದ್ರೂ ಉಪಜೀವನಕ್ಕ ಏನಾದ್ರು ಕೆಲಸ ಹುಡುಕ್ಬೇಕು ಅನ್ನೋ ಅಷ್ಟ್ರಲ್ಲಿ ಈ ಸಂಗೀತ ವಿದ್ವಾಂಸರು ನನಗೆ ಸಿಕ್ಬಿಟ್ರಿ.
ಹಾ ಹೌದಾ ಏನ್ರಿ ಸಂಗೀತ ವಿದ್ವಾಂಸರ ಏನ್ರಿ ನೀವು?
ಬರೀ ವಿದ್ವಾಂಸ ಅಷ್ಟ ಅಲ್ರಿ, ಸಂಗೀತ ಕಲಾವಲ್ಲವ,
ಕಲಾದ್ಗಿ
ಸಂಗೀತ ಕಲಾವಲ್ಲಭ,
ಹಾ ವಲ್ಲವ ವಲ್ಲವ ಚೌಕ್. ಹಾ
ರುದ್ರಾಕ್ಷಿಯ ಧಾರಣ,
ಅಂದ್ರ ದಾರದಾಗ ಪೋಣಿಸ್ತಾರ,
ರುದ್ರಾಕ್ಷಿಯ ಧಾರಣ,
ದಾರದಾಗ ಪೋಣಿಸ್ತಾರ ಮಾರಾಯ.
ಏನಿಲ್ಲ ವಿಭೂತಿಯ ಭೂಷಣ, ಜನವಾರಿನ ದರ್ಶನ,
ಜನರು ಕರ್ಕೊಂಬರ್ಲೆ?
ಓ
ಜನವಾರಲಿ ಜನವಾರ, ಸಜ್ಜಿ ಚಪಾತಿಯ ಭೋಜನ, ಸ್ವೀಕರಣೀಯ ಸ್ವೀಕರಣ, ಸಂಗೀತ ಪರದೇಶಿ ನಾಟಕ ಸರ್ದಾರ ಡಾಕ್ಟರ್ ಪರದೇಶಿ ಅದೀನಿ ನಾನ.
ಹ್ಮ್ ಅಬ್ಬಾಬಾಬಾಬಾಬಾ, ನಾಟಕ ಅಂದ್ಕೂಡ್ಲೆ ನಮ್ಮ ಹಾ ನಮ್ಮ ಊರಾಗ ಜಾತ್ರಾ ನಾಟಕ ಕಲಿಯಾಕತ್ತಾರ, ಒಂದಿಬ್ರು ಕಂಬಿದ್ದಾರ, ಬರ್ತೀರಿ ಮತ್ತ?
ಏ ಕಾಸ್ಟ್ಲಿ ದಿನ ಕಾಸ್ಟ್ಲಿ, ಹಂಗೆಲ್ಲ ಬರುದಿಲ್ಲ ನಾವು.
ಕಾಸ್ಟ್ಲಿ.
ಏ ಹಂಗೆಲ್ಲ ಇಲ್ರಿ, ಸ್ವಲ್ಪ ತಡ್ರಿ ಇಲ್ಲಿ, ಬರ್ರಿ ಗುರುಗಳ ಬರ್ರಿ ಇಲ್ಲಿ. ಅಲ್ರಿ ಏ ಹಂಗೆಲ್ಲ ಇಲ್ಲ, ಒಂದ್ ನಾಲ್ಕು ದಿವಸ ಅವ್ರ ಕೂಟ್ ಹೋಗೋಣ, ವ್ಯವಸ್ಥೆ ಬರಬ್ಬರಿ ಆಕೈತ್ರಿ. ಇಲ್ಲಿಕ ಮತ್ ನಾವ್ ಇಲ್ಲಿ ಕೂಳಿಲ್ಲ ಪರದೇಶ ಹಾಕಿವಿ, ಹೋಗುಣ ನಡ್ರಿ.
ಹಂಗಂತೀಯ?
ಹಾನ್ ರೀ, ಅಲ್ಲಿ ಅದಾರ ಹೋಗ್ಬಿಡು ನಡ್ರಿ.
ನಡಿ ಹಂಗಾರ.
ನಡ್ರಿ, ಎಲ್ಲದಾರ ತೋರಿಸ್ ನೋಡ್ರಿ ನಿಮ್ದು ನಾಟಕದ ಗುರುಗಳು.
ಹಾ ಬರ್ರಿ ಹಂಗಾರ.
ನಡ್ರಿ.
ವ್ಯವಸ್ಥಾ ವ್ಯವಸ್ಥಾ ಐತಿಲ್ರಿ, ಮತ್ತ ನಾವ್ ಹಂಗ ಬರುದಿಲ್ಲ, ಕಾಸ್ಟ್ಲಿ ಇದೀವಿ.
ಮತ್ ಇದು ಐತಿಲ್ರಿ
ಏ ಬಾರೋ ಮಾರಾಯ, ಹೋಗೋ ಬರ್ರಿ ಅಂದ್ ಬಂದಾರ ಬರ್ರಿ ನೀವು ಮೊದಲ. ನಮ್ಮ ಮಾಸ್ತರ್ ನೋಡಿದ್ರ ನಡಗ್ಬೇಕ, ಹಂಗದ ನಮ್ಮ ಮಾಸ್ತರ್.
ನಡ್ ಹಂಗದಾರ್ರಿ.
ಹ್ಮ್
ನಡ್ರಿ.
ಹ್ಮ್ ಬರ್ರಿ, ಅದಾರ ನಮ್ಮ ಮಾಸ್ತರ್ ಭಾರಿ ಅದಾರ ಬರ್ರಿ. ಯಾಕೆ ಮಾಡ್ತೀವ ಹಂಗ ತಿಂದು ಮಂಗೇನ್
ಅವ ಹಂಗಾರಿ ದೊಡ್ಡ ಅವ ದೊಡ್ಡ ಸಂಗೀತ ವಿದ್ವ ಅಂಶ ಅದಾನ, ಅಂಶ.
ನನ್ನ ಬಗ್ಗೆ ಹೇಳ ಅವಂಗ. ವಿದ್ವಾಂಸ್ ವಿದ್ವಾಂಸ್.
ಹಾ, ಸಂಗೀತ ವಿದ್ವಾಂಸ ಅದಾನ.
ಮಾಂಸ
ಮಾಂಸ ಅಲ್ಲೋ, ಸಂಗೀತ ವಿದ್ವಾಂಸ.
ಏ ಹುಚ್ಚಿ ಹೇಳಿ ಹುಚ್ಚಿ, ಸಕದ ಕಲಾ ವಲ್ಲಭ ಅದೀನ್ರಿ ನಾನ. ಏನ್ರಿ ನೀವು
ಸಕದ ಕಲಾಗ.
ಎಲ್ಲ ಎಲ್ಲಾರ ಕಾಲಾಗ ಹಾಕೋ ಅದಾನ.
ಸಕಲ ಕಲಾ ವಲ್ಲಭ
ಅಯ್ಯೋ ಏನ್ ಮಾತಾಡ್ದ ನನಗೆ ಒಂದು ತಿಳಿಯವಲ್ತಪ್ಪ.
ನೀ ಮಾತಾಡೋದು ತಿಳಿವಲ್ತು, ಇವು ಮಾತಾಡೋದು ತಿಳಿವಲ್ತು, ಇಬ್ರು ನಡ್ಬರ್ಕ ಆಡ್ಕೋತ ಅಡಿಗೆ ಸಿಕ್ಕ ಹಂಗೈತಿ. ನಡ್ರಿ
ಕತ್ರಸನ
ಹೊಯ್ಕೊಲ್ಲ ನಿಂತೆ.
ಹಂಗ ಕರ್ಕೊಂಡ್ ಹೊಂಟ್ರಲ್ರಿ ಇಲ್ಲಿ ಅನ್ರಿ.
ಬರ್ರಿ. ಹಾ ಇಲ್ಲೇ ಬರ್ರಿ.
ಇಲ್ಲೇ ವಸ್ತಿ ಮಾಡ್ರಿ, ನಾಳೆಗ್ ಮಾಸ್ತರ್ ಬರ್ತಾನ, ಭೇಟಿ ಮಾಡಿಸ್ತೀನಿ.
ಹಾಂ,
ಗುರುಗಳ ದೇವ್ರ ಯಾವ್ದು ನೋಡಿ ಸಮಾಧಾನ ಬರ್ರಿ. ಹಿಂಗ್ಯಾಕ ಮಾಡತ್ತೀರಿ ಗುರುಗಳ?
ನಾನು ಅವರು ಒಂದವು, ಅವನು ಬ್ರಹ್ಮಚಾರಿ, ನಾನು ಬ್ರಹ್ಮಚಾರಿ. ಹುಚ್ಚ ಹೇಳಿಲ್ಲ ಮೊನ್ನೆ.
ಅಯ್ಯೋ, ನೀವೆಲ್ಲ ಇಬ್ರು ಬ್ರಹ್ಮಚಾರಿಯಾಗಿ ನಮ್ಮನ್ನೇನು ಇನ್ನೂ ಬ್ರಹ್ಮಚಾರಿಯಾಗೆ ಮಾಡೋರ ನೀವು? ಸಾಕ್ ಬಿಡ್ರಿ ಅಪ್ಪ, ಮುಂದಿನ ಯೋಚನೆ ಮಾಡ್ರಿ.
ನೋಡಿ, ವಸ್ತಿ ಮಾಡೋಣ ಅಂದಾರ, ಮತ್ತೇನ ಇಲ್ಲೇ ವಸ್ತಿ ಮಾಡೋಣ.
ಇಲ್ಲೇ ವಸ್ತಿ ಮಾಡೋಣ್ರ ಬರ್ರ.
ಹಾ
ಏನು ಗುರುಗಳು ಬಂದು ಇಲ್ಲಿ ನಮ್ಮನ್ನ ಉಪವಾಸ ಮಾಡಸಕತ್ರ, ಮುಂದೆ ಏನಾಗತ್ತೆ ನೋಡ.
ತಂದು ಬಿಟ್ಟಿವು, ಏನ್ ಮಾಡಕತ್ತಾವನಪ್ಪ ಇವು? ಏ ರೇ ಹೇಳ್ರಿ, ಓ ಮಾಸ್ತರ.
ಏ ಗುರುನ ಕಾಲಕ್ಕೆ ಎಂತ ಗುರುನ್ ಮ್ಯಾಗ.
ಹೋಗೋ
ಅಯ್ಯೋ ಗುರುಗಳ, ಆ ಹನುಮಪ್ಪ ಗುಡಿ ತಂಪಿ
ಹಾ
ಅಲ್ಲ, ಹಿಂಗ್ ಮಕ್ಕೊಂದ್ರ ಹೆಂಗ?
ಮಕ್ಕೊಂದು ರಾತ್ರಿನೇ ನಮ್ಗೆ.
ಮಾಸ್ತರ್ ಬರ್ತಾರ, ಪರಿಚಯ ಮಾಡಿಸ್ತೀನಿ, ಹೇಳ್ರಿ ನಾ.
ಹ್ಞೂ ಹ್ಞೂ ಬ ಮುಸ್ತಾರ ಬರ್ತಾರ,
ಓ
ತಗೋ ನೀನ್ ಗಂಟ.
ಹಾ ಹಾ
ಹಾ.
ಬರ್ರಿ. ನಮಸ್ಕಾರ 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 ರೀ.
ನಮಸ್ಕಾರ ನಮಸ್ಕಾರ. ಇರ್ಲಿ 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 ಹೇಳಪ್ಪ.
ಹಾ
ಅದು ಬಿದ್ರಿ ಗುರುಗಳ.
ಇರ್ಲಿ ಇಲ್ಲೋ, ಇಷ್ಟು ಯಾಕೆ ಮರ್ಯಾದೆಪ್ಪ ಇಷ್ಟ?
ಹಾ, ಇಷ್ಟು ಮರ್ಯಾದಲ್ರಿ, ಮುಂದಕ್ಕೆ ಹೋಗಿ ನಿಮ್ಗ ಗೊತ್ತಾತ್ರಿ ಮರ್ಯಾದೆ ಅನ್ನೋದು.
ಇರ್ಲಿ ಇರ್ಲಿ, ಅಷ್ಟು ಮರ್ಯಾದೆ ಬೇಡ ನಮ್ಗೆ, ಸ್ವಲ್ಪ ಸ್ವಲ್ಪ ಇರಲಿ.
ಹಾಂ ಹ್ಞೂ
ಹ್ಞೂ ಬ ತಾಲೀಮ್ ಶುರು ಮಾಡೋಣ್ರ?
ಹಾಂ
ಹಾಂ ರೀ.
ಮೇಷ್ಟ್ರೆ, ಸುತ್ತ ಹತ್ತು ಹಳ್ಳಿಗೂ ನಮ್ ನಾಟಕ ಇವನ್ ಆಗ್ಬೇಕ್ರಿ.
ಹ್ಞೂ ಹೇಳು, ಮಾಡೋಣಲ್ಲ.
ಹಾ, ಹಂಗಾರ ಪಾತ್ರ ಎಲ್ಲರಿಗೂ ಹಂಚ್ಬಿಡ್ರಿ ಮತ್ತೆ.
ಈ ಬೋಳದಲ್ಲಿ ಮಾಸ್ತರ್ ಅಂದ್ರೆ ಏನ ಸಾಮಾನ್ಯನ? ಕಲ್ಸೋಣ ಕಲ್ಸೋಣ, ಕರ್ರಿ ಅಷ್ಟ್ರು ಕರ್ರಿ.
ಇವನ್ ಆಗ್ಬೇಕ್ ನೋಡ್ರಿ, ಪಾತ್ರ ಒಟ್ಟು ಹಂಚ್ಬಿಡ್ರಿ. ಏ ಬರ್ರಿ ತಮ್ಮ, ಪಾತ್ರ ಹಂಚ್ತಾರ ಬರ್ರಿ.
ನೀನು ಸೆಕೆಂಡಿ ಪಾತ್ರ ತಗೋಲೆ,
ಏನಂದ್ರಿ ಮಾಸ್ತ್ರ?
ಸೆಕೆಂಡಿ ಪಾತ್ರಲೆ
ಚಪ್ಪಲ ಅಲ್ಲೇ ಬಿಟ್ಟು ಬಂದ್ರಿ, ಏನ್ ಹಾಕೊಂಬಂದ್ರಿ?
ಯಾಕ ಇಲ್ಲೇ ಅದಾವು.
ನನ್ ತಗೊಂಡ್ ನಾಲ್ಕು ಬಡದ್ ಬಿಡ್ರಿ.
ಏ ಹಂಗ್ಯಾಂಗೋ?
ಅಲ್ರಿ ಮಾಸ್ತರ, ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನನಗ ಆ ಪಾತ್ರ ಅಂತ ನನಗ ಬ್ಯಾಡ್ರಿ. ಅಲ್ಲಿ ನೋಡ್ರಿ, ಆ ಮುಸುಡಿಗೆ ಅವ್ನ್ ಕೊಡ್ರಿ ಪಾತ್ರ ಅದನ್ನ.
ಯಾಕ್ರಿ ಕಡಿತೈತನ
ಯಾಕ್ಲೆ ಜಾಸ್ತಿ ಮಾತಾಡಕತ್ತಿ ಬಾಳ?
ಮೇಷ್ಟ್ರ? ನನಗೆ ದುರ್ಯೋಧನ ಪಾಠ ಕೊಟ್ಟು ಬಿಡ್ರಿ.
ಕೊಟ್ಟು ಬಿಡ್ರಿ ಕೊಟ್ರಿ ಮಾಸ್ತರ. ಮಕ ನೋಡ್ರಿ ಉದ್ರಿಸ್ ಬಿಡ್ತಾರಂತ. ಮಕ ನೋಡ್ರಿ ಮಕ ಮಾಸ್ತರ. ಒಂದ್ ಲಕ್ಷ ಹೋಗ್ಲೇ ಅಲ್ಲ, ದೀಡ್ ಲಕ್ಷ ಹೋಗ್ಲಿ ಅದ. ಆ ದುರ್ಯೋಧನ ಪಾತ್ರ, ಆ ಪಾತ್ರ ನನಗ ಬೇಕು ನೋಡ್ರಿ.
ಮೇಷ್ಟ್ರ, ದುರ್ಯೋಧನ ಪಾಠ ಅವು ಕೊಟ್ರೆ ಕೊಡಲ್ಯಾಕ್ರಿ, ಅವನ ಅಪೋಸಿಟ್ ಭೀಮನ ಪಾತ್ರ ನನಗ ಕೊಡ್ರಿ. ಅದು ಒಂದ್ ಲಕ್ಷ ಬಿಟ್ಟು ಎರಡು ಲಕ್ಷ ಹೋಲ್ರಿ, ಅದನ್ನ ನಾನಾ ಮಾಡೋರಿ.
ಮುಸುಳಿ ನೋಡ್ರಿ ಮುಸುಳಿ, ನಿಮ್ಮ ಅಜ್ಜ ಅಮ್ಮನ್ ಮೊದಲು ರೊಮ್ಯಾನ್ಸ್ ನಿಂದ್ರಸ, ಒಂದ್ ಲಕ್ಷ ದಿಲಕ್ಷ ಕೊಡ್ತಾನಂತ ಮಗ ಇವ. ಅಲ್ಲಿ ಮಿಸ್ಟ್ರ, ಆ ಭೀಮ್ ಪಾಟ್ ನನಗರಿ, ನಾ ಮೊದ್ಲ ಬ್ರಹ್ಮಚಾರಿ ಅದೀನ್ರಿ ಮಗಣ. ಮಾತ್ ಕೊಟ್ಟಿದ್ ಮರ್ತಿಲ್ಲ ಮಗಣ. ಲೇ ಲೇ
ಏ ಲೇ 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 ನಿಂದ್ರಸ್ಲೇ, ನೀವೇ ಇಬ್ಬರು ದೋಸ್ತರದ್ರಿ ಏನ್ರಲಿ ಹಂಗೆಲ್ಲ ಬಡ್ದಾಡ್ಬಾರ್ದು ನಿಂದ್ರ ಹೇಳ್ತೀನ.
ಹ್ಞೂನ್ರಿ
ಏ ನಾ ಹೇಳ್ದಂಗೆ ಕೇಳ್ಬೇಕು ಇಬ್ಬರಿಗೆ. ನಾವು ಯಾವ ಪಾತ್ರ ಕೊಡ್ತೀನಿ ಅದನ್ನ ಮಾಡ್ಬೇಕು. ಹಾಂ, ನೀನು ದುರ್ಯೋಧನ ಮಾಡ, ನೀ ಭೀಮನ ಪಾತ್ರ ಮಾಡ, ಹಾಂ
ಆಯ್ತು ರೀ ಮೇಷ್ಟ್ರ, ಆಯ್ತು ರೀ ಮೇಷ್ಟ್ರ,
ನಾ ರೀ
ನೀ ಶಕುನಿ ಪಾತ್ರ ಮಾಡು, ಬರೋಬ್ಬರಿ ಆಗತ್ತೆ ಒಟ್ರಿಗೆ.
ಮಿಸ್ಟ್ರ, ಆಯ್ತು ಆಯ್ತು.
ಆಯ್ತು
ಹ್ಞೂ ಇರ್ಲಿ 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 ಇರ್ಲಿ, ಮೊದಲ ನಿಮ್ಮ ಪಾತ್ರ ತಗೋರಿ ನೀವು. ಹ್ಞೂ ಏ ಬರ್ಲೆ ಬರ್ಲೆ ಬರ್ಲಿ ಪಟ್ನ ಬರ್ರಿ ಎಲ್ಲರೂ.
ಹಾಂ ಹಾಂ
ನಿಮ್ಮ ನಿಮ್ಮ ಇದು ಮಾಡ್ಕೊಂಡು ಕೈ ಮುಗ್ರಿ, ಹಾಡ ಆಡ್ಸೋಣ ನಾಟಕದ.
ಹಾಂ.
ಹ್ಞೂ ಬರ್ಲಿ, ಹಾಡ ಹಾಡ ಹೇಳ್ತೀನಿ ಅಂತೀರಾ?
ಅಂತೀರಿ.
ಹ್ಞೂ ನಾ ಹೇಳ್ದಂಗೆ ಅನ್ಬೇಕ.
ಆಯ್ತು ರೀ.
ನಮೋ ನಮೋ ನಟರಾಜ,
ನಮೋ ನಮೋ ನಟರಾಜ,
ಓಂ ನಮೋ ನಮೋ ನಟರಾಜ,
ಓಂ ನಮೋ ನಮೋ ನಟರಾಜ,
ಓಂ ನಮೋ ನಮೋ ನಟರಾಜ,
ಓಂ ನಮೋ ನಮೋ ನಟರಾಜ.
ಓಂ ನಮೋ ನಮೋ
ಓಂ ನಮೋ ನಮೋ ನಟ
ಶ್ರೀ ಶ್ರೀ Koudageppa ನಾಟಕ ಮಂಡಳಿಕಿ
ಜೈ
ಜೈ
ಆಡಿಯನ್ಸ್ಗೆ,
ಜೈ
ಜೈ
ಯೂಟ್ಯೂಬ್ಗೆ, ನನಗೆ.
ಜೈ ಜೈ.
ಹಾ ಎಲ್ಲಾರು ಕುಂದ್ರಲಿ, ಒಟ್ಟು ಕುಂದ್ರಲಿ ಹೇಳ್ತಾನ.
ಆಯ್ತು ಮೇಷ್ಟ್ರೆ.
ಏ ಶುರು ಮಾಡೋಣ್ರಿ.
ಹಾನ್ ರೀ.
ಹಾ ದುರ್ಯೋಧನ ಪಾತ್ರ ಯಾರಿಗೆ ಕೊಟ್ಟಿನಿಲ್ಲ? ನೀನಲ್ಲ ಹೇಳ, ನಾ ಹೇಳ್ದಂಗೆ ಆಡಾಣ್ಬೇಕ.
ಹಾಂ ಆಯ್ತು ಮೇಷ್ಟ್ರೆ.
ಆ
ಆ
ಆ
ಆ
ಭೂಪತಿ ಕೇಳ,
ಭೂಪತಿ ಕೇ
ಭೂಪತಿ
ಕೇ ಅಲ್ಲಲ್ಲಿ ಕೇ ಅಲ್ರಿ, ಭೂಪತಿ ಕೇಳ,
ಭೂಪತಿ
ಭೂಪತಿ ಕೇ
ಭೂಪತಿ ಕೇಳ.
ಭೂಪತಿ ಕೇ.
ಭೂಪತಿ
ಅಲ್ಲಿರ್ಲಿ, ನಾನು ಹೇಳುದು ಮೂರನೇ ಮನೆಗೆ ಹೋಗಂತ ಹೇಳಾಕತ್ತೀನಿ.
ಅಲ್ರಿ ಮಾಸ್ತರ, ಎರಡನೇ ಮನೆಗೆ ಹೋದ್ರ ನಮ್ ಹೆಂಡ್ತಿ ಹರಕ್ ಕರ್ಮ ತಗೊಂಡ್ಬಿಡ್ತಾಳ. ಈ ಮೂರನೇ ಮನೆಗೆ ಹೋದ್ರ ಬಿಡ್ತಾರ ನಮ್ಮನ್ನ?
ನಾ ಹೇಳಾಕತ್ತಿದ್ದು ಹಂಗಲ್ಲಿ, ಶ್ರುತಿ ಶ್ರುತಿ ಹಿಡ್ಕೊಂಡ್ ಹಾಡ ಹಾಡ್ಬೇಕ.
ಹ ಅಂದ್ರ ಶ್ರುತಿ ಬಂದಾಳ್ರಿ.
ಓ ನಿಮ್ಮಂತರ ನಾಟಕ ಕಲಿಸುದು. ಹ್ಮ್
ಏನ್ ಮೇಷ್ಟ್ರ
ಹಂಗಾರ್ಲಿ ನಾಟಕದಾಗ ಶ್ರುತಿ ಶ್ರುತಿ ಹಿಡ್ಕೊಂಡ್ ಹಾಡ್ಬೇಕ ಹಾಡೋದಿದ್ರ.
ಹೇಳೋದಿತ್ತಂಗ ಕನ್ನಡದಾಗ ಹೇಳ್ರಿ ಮೇಷ್ಟ್ರ ನೀವು,
ಮತ್ತೇನು ಉರ್ದುದಾಗ ಹೇಳಾಕತ್ತೀರ ನಿಮ್ಗನ?
ನನಗೇನು ಅರ್ಥ ಆಗವಲ್ತು ಬಿಡ್ರಿ.
ಮಿಸ್ಟ್ರ, ಅದೆಲ್ಲ ಐತ್ರಿ ಮೂರನೇ ಮಣಿ?
ಹೇಳ. ಅಲ್ಲಿ ಅಲ್ಲೇ ನಿಮ್ಮ ಅಜ್ಜಿ ಕ್ವಾನ್ಯಾಗ ಐತಿ, ಹೋರ್ಲೆ ಕುಂದ್ರಲೇ ಕುಂದ್ರ ಹೇಳ್ಬಿಟ್ರು ಸಿಗ ಯಾವ್ದು ಬರ್ತಾರ ಹಂಗ ನಾಟಕ. ಇನ್ನ ಎಲ್ಲಾರು ರೆಡಿ ಆಗ್ರಿ, ತಾಲೀಮ್ ಶುರು ಮಾಡೋಣ್ರಿ.
ಹಾಂ ಮೇಷ್ಟ್ರ,
ಹಾನ್ ಹಾನ್
ಬರೇ ಉಪಾಧ್ಯಾಯ ಮಾಡ್ಬೇಡ್ರಿ ನಾ.
ಆಯ್ತು ಮೇಷ್ಟ್ರ,
ಹಾನ್ ಹಾನ್.
ಹಾಂ ಏ ದುರ್ಯೋಧನ ಹೇಳ.
ಆಯ್ತು.
ಭೂಪತಿ ಕೇಳ.
ಭೂಪತಿ.
ಭೂಪತಿ ಕೇ
ಏ ನೀ ದ ದರಿದ್ರ ಹೋಗ್, ನೀ ಭೀಮನ್ ಪಾತ್ರ ಕರಿತೀನಿ ಅವಾಗ ಬರಕಂತ ಕುಂದ್ರ ಹೋಗಿ.
ಆಯ್ತಲ್ರಿ ಮಿಸ್ಟ್ರ, ಅವಾಗ ನಾ ಗದಾ ಯುದ್ಧನ ಮಾಡ್ತೀನಿ.
ಹಾ ಬರಕಂತ ಕುಂದ್ರ ಕುಂದ್ರ.
ದುರ್ಯೋಧನ, ನಾ ಹೇಳ್ದಂಗ ನಮ್ಮಯ ರಾಜದೋಳ
ನಮ್ಮಯ ರಾಜದು
ಪ್ರಜೆಗಳೆಲ್ಲರೂ
ಪ್ರಜೆಗಳೆಲ್ಲರೂ
ಸುಖದಿಂದ ಬಾಳುವರೇ.
ಸುಖದಿಂದ ಬಾಳುವರೇ.
ಬಾಯ್, ನಿನಗೆಲ್ಲ ಹಾಡ ಹೇಳಿನಿಲ್ಲ, ಅದನ್ನೊಬ್ಬನ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೇಳಿ.
ಹಾಂ ಹಾಂ ರಮೇಶ, ನಮ್ಮಯ ರಾಜ್ಯದ ಪ್ರಜೆಗಳೆಲ್ಲರೂ ಸುಖದಿಂದ ಇರುವರು.
ಹಾಂ, ಹಾಡ ಸ್ಟಾರ್ಟ್. ಭಾರಿ ಮಾಡ್ತೀವಪ್ಪ ಆ್ಯಕ್ಟಿಂಗ್ ಆದರೂ ಡ್ಯಾನ್ಸ್ ಗಿನ್ಸ್. ಹಾಂ,
ಮೇಷ್ರ ಸರಿ ಐತ್ರಿ?
ಏ ಭಾರಿ, ವೆರಿ ಗುಡ್. ಕುಂದ್ರಿ.
ಆಯ್ತು ರೀ ಮೇಷ್ರ. ಮೇಷ್ರ ಇನ್ನೊಂದು ಸರಿ, ಇನ್ನೊಂದು ಸರಿ.
ಹಾಂ, ಹಾಡ್ಲೆ ನೋಡು.
ನಮ್ಮಯ ರಾಜ್ಯದು ಮೇಷ್ರ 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 ಡೈಲಾಗ್ ರೀ, ಡೈಲಾಗ್
ಡೈಲಾಗ್ ಹಾಡು, ಡೈಲಾಗ್
ಹೇಳ್ರಿ ಮೇಷ್ರ.
ಹೇಳ.
ಶಿವ ಶಿವ ತೆಂಕಲ ಎಲ್ಲಿ ಊಲಲಿ ಯಾಳ ಮುಂದೆ ಹೀಲಲಿ.
ಇಲ್ಲೇ ಹೇಳ ಬಾ, ಇಲ್ಲಿ ತಲೆ ಬೋಳ್ಸಿ ನೋಡು.
ಮೇಷ್ರ ಮೇಷ್ರ ಅದಲ್ರಿ ಸಾಂಗ್ ಹೇಳ್ತೇನೆ ಸಾಂಗ್.
ಹಾಂ ಹೇಳ. ಹೆಂಗರಿ
ನಮ್ಮಯ ರಾಜ್ಯದು ಪ್ರಜೆಗಳೆಲ್ಲರೂ ಸುಖದಿಂದ ಇರುವರು.
ಎಲ್ಲರೂ
ಹಾಕಿಂಗ ಏನು ಹಾಡ್ತಿರ್ಲಿ, ಏನು ಹಾಡ್ತಿರ್ಲಿ?
ಮೇಷ್ರೆ ಸರಿ ಇಲ್ರಿ?
ದೊಡ್ಡದೊಂದು ಕಲ್ಲು ಕೊಡ್ರಿ.
ಆಯ್ತು ಬಿಡ್ರಿ.
ಲೇ ತಗೋರ್ಲೆ ತಗೋರ್ಲೆ.
ಮಸ್ತ್ರ ಮಸ್ತ್ರ ತೋರಿ ಕಲ್ಲು.
ಕಲ್ಲು ತೊಗೊಂಬ, ಕಲ್ಲು ತಂದೆ ಅಲ್ಲೇ ಮೆತ್ತಂತ ಮೆತ್ತಂದ ಹಿಡ್ಕೊಂಡ್ ಬಡ್ಕೊಂಡು ನೋಡಿ ಗೊತ್ತಾಗತ್ತೆ ತಲೆಗೆ.
ಮತ್ತೆ ಈಗ ಮ್ಯಾಕ್ತಗೈತಿ ಕೊಡ್ರಿ.
ಸಾಯ ಮನ್ಯಾಕ ನಿಂತ್ರ ಶಿಷ್ಯ ಅಂತಾರು.
ಲೇ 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 ಇಡಲೇ ಅಲ್ಲಿಡು.
ಸರಿ ಇತ್ತ ಹೋಗಿ. ಏನ ಏನ್ರಲ್ಲಿ ನಾಟಕ ಕಲಿಯಾಕ ಬಂದ್ರು, ಮಾಸ್ತರ್ ಸಾಯವನ್ಯಾಕ ಬಂದ್ರಿ?
ಆ ಕಲ್ಯಾಕ ಬಂದಿರಿ, ಕಲ್ಯಾಕ ಬಂದ್ರಿ.
ಒಂದ್ ಕಲ್ ಕೊಡು ಅಂತಂದ್ರೆ ಕಲ್ತು ಒಂದು ಹೇರಾಕ ಬಂದಿಲ್ಲ.
ನೀವು ಹೇಳಿದ್ರಿ, ನಾ ಕೊಟ್ಟನ್ರಿ.
ಏನ್ ಮಾತಾಡ್ತಿರ್ಲಿ? ಹಾ, ಚಂದ ಮಾತು ಹಾಡೋಣ. ಹಾ, ತೋರ್ಲೆ ತೋರ್ ತೋರ್ ತೋರ್, ಇಬ್ರು ಇಬ್ರು ಹೇಳ್ರಿ.
ಆಯ್ತು ರೀ ಮೇಷ್ಟ್ರ.
ತಗೋತೀರಿ ಮಿಸ್ಟ್ರ, ತಗೋ ತಗೋತೀರಿ ಮತ್ತ.
ಹ್ಮ್
ಲೇ ಭೀಮಾ
ಲೇ ಮಗನ ದುರ್ಯೋಧನ.
ಮೇಷ್ಟ್ರ, ಈ ಮಗ ನನಕ್ಕಿಂತ ಬಾಯ್ ಬಾಯ್ ಮಾಡತ್ತಾನ್ರಿ. ಇಲ್ಲಿರ ನಾನ್ ಇರ್ಬೇಕು ಇಲ್ಲ ಅವ್ನ್ ಇರ್ಬೇಕು? ಹೊಕ್ಕಿ ನೋಡ್ರಿ ನಾ.
ಏ ಹೋಲ್ ಬಿಡ್ರಿ ಮಾಸ್ಟ್ರ, ಎರಡು ಪಾತ್ರ ಹಣ ಮಾಡ್ತೀನ್ರಿ. ಅವ್ನ ನೋಡಿ ಹಿಂದೇನ್ ಹಚ್ಚಿರಿ.
ಏ ನಾ ಮಾಡ್ತೀನಿ.
ಏ ಏ
ಏ ಏ ಏ
ಲೇ ಮಗನ ಲೇ.
ಏ ಲೇ ಬಿಡ್ರಲಿ ಬಿಡ್ರಲಿ.
ಏ
ಇಡ್ರಿ.
ನೀವು ನಾಟಕ ಮಾಡಂದ್ರೆ ಏನ ದುರ್ಯೋಧನ ಭೀಮ ಇಬ್ರು ಒಂದಾಗಿ ಬಿಡ್ತಿರ್ಲ ಜಗಳಾಡ್ಕೊಂತಾನ. ತೋರ್ಲಿ, ಬ್ಯಾಡ ಬ್ಯಾಡ ತೋರ್ಲಿ ತೋರ್, ಇಬ್ರು ಜಗಳ ತೋರ್, ಇಬ್ರು ಒಂದೊಂದು ತೋರ್ ಬಿಡ್ರಿ.
ಏ ಬ್ಯಾಡ್ರಿ ಮೇಷ್ಟ್ರ.
ಏನ್ಲಿ ನಿಮ್ ನಾಟಕ ಕಲ್ಸೋನಿ, ನಿಮ್ ಜಗಳ ಮಾಡಕತ್ತೀರ ಬರೀ ಜಗಳ ಬಿಡ್ಸೋದ ಆತ್ ನಮ್ದು. ಚಂತಂಗಾರ ಮಾಡ್ತೀರ ಅದು ಇಲ್ಲ. ಪಟ್ಟಣ ನಿಂದ್ರಿ, ಚಂತ ಮಾತಾಡ್ರಿ, ಮಾತಾಡ್ತೀರ.
ಹಾ ಮಾಡ್ರಿ.
ಏ ಕುಂದ್ರಲಿ ಕುಂದ್ರಿ. ನೀ ಹೇಳಪ್ಪ.
ಮೇಷ್ಟ್ರ, ಇದೇನ್ರಿ ತಾಳಿಲ್ಲ ಮ್ಯಾಳಿಲ್ಲ ಇವ್ರನ್ನ.
ಅವ್ರನ್ನ ಇಟ್ಕೊಂಡು ಹಿಂಗೆ ಮಾಡು ಬಾಳೆ ಆತ್ ನೋಡ, ಯಾವ್ರ ಕೈಲೇ ಅನ್ಸ್ಕೊದಂಗ ಆತ.
ಮಾಸ್ತರ್ ಮಾಸ್ತರ್ ಹೀರೋನಿ ಬಂದ್ರಿ, ಹೀರೋನಿ ಹೀರೋನಿ.
ಅಲ್ಲ
ಈ ಬಿಸಿಲು ಕಾಲದಲ್ಲಿ ಬಂತೋ ಕಾಮನ ಬಿಲ್ಲು, ಆ ಹುಬ್ಬು ಕರಿ ಹುಬ್ಬು, ಈ Public ರೋಡಿನಲ್ಲಿ ಜಿಂಕೆ ಬಂದೈತಲ್ಲ, ಆ ಕಣ್ಣು ಜಿಂಕೆ ಕಣ್ಣು, ಈ ಎಳೆ ಸಂಪಿಗೆಯ ತ್ರಿಡಿ ಎಂಥ ಮೂಗು, ಅಯ್ಯೋ ಆ ಕಳೆ ಕೊಡುವ ಈ ತೊಂಡೆ ತುಟಿಗಳ ರಂಗು ಮಿಂಚಿಂಗು. ಈ ಬಿಸಿಲು ಕಾಲದಲ್ಲಿ ಬಂತೋ ಕಾಮನ ಬಿಲ್ಲು, ಆ ಹುಬ್ಬು ಕರಿ ಹುಬ್ಬು, ಈ Public ರೋಡಿನಲ್ಲಿ ಜಿಂಕೆ ಬಂದೈತಲ್ಲ, ಆ ಕಣ್ಣು ಜಿಂಕೆ ಕಣ್ಣು, ಈ ಎಳೆ ಸಂಪಿಗೆಯ ತ್ರಿಡಿ ಎಂಥ ಮೂಗು, ಅಯ್ಯೋ ಆ ಕಳೆ ಕೊಡುವ ಈ ತೊಂಡೆ ತುಟಿ.